ನಮ್ಮ ಹೋಗ್ತಾವ ನಂದು.
Hi hello welcome back to Chaithra Anand YouTube channel. ನಾನು ನಿಮ್ಮ ಚೈತ್ರ. ಇವತ್ತು ನನ್ನ ತಮ್ಮನ ಮಗುದು ಒಂಬತ್ತನೇ ದಿನದ ಶಾಸ್ತ್ರ ಇದೆ. ಅಂದರೆ ನೀರು ಹಾಕೋ ಶಾಸ್ತ್ರ ಜೊತೆಗೆ ನಾಮಕರಣನೂ ಸಹ ಸಿಂಪಲಾಗಿ ಮಾಡ್ಕೊಳ್ತಿದ್ದೀವಿ. ಹಾಗಾಗಿ ನಾನು ಮತ್ತು ನಮ್ಮ ಅಪ್ಪ ಫ್ರೆಂಡು ಎಲ್ಲ ಒಟ್ಟಿಗೆ ಊರಿಗೆ ಹೋಗ್ತಾ ಇದ್ದೀವಿ. ಹೋದ ತಕ್ಷಣ ಸಕ್ಕರೆ ಮತ್ತು ಮೆಣಸಲ್ಲಿ ನಾವು ಹೆಸರನ್ನು ಬರಿತೀವಿ. ನಮ್ಮ ಕಡೆ ಎಲ್ಲ ಸೋದರತೆನೇ ಈ ಶಾಸ್ತ್ರನ ಮಾಡಬೇಕು ಅಂತ ಹೇಳಿಬಿಟ್ಟು ನನ್ನ ಕೈಲೇ ಮಾಡಿಸಿದ್ರು. ನಮ್ಮ ಪಾಪುಗೆ ಹೆಸರನ್ನು ಸಕ್ಕರೆ ಮತ್ತು ಮೆಣಸಲ್ಲಿ ಬರೆದು ರೆಡಿಯಾಗಿಟ್ವಿ. ಹಾಗೆ ಬಾಣಂತಿ ಮತ್ತು ಮಗುವನ್ನು ಒಳಗಡೆ ಕರ್ಕೊಂಡು ಬರಬೇಕು, ಅದಕ್ಕೋಸ್ಕರ ಈ ಶಾಸ್ತ್ರನ ಮಾಡ್ತಾರೆ. ಬಾಣಂತಿ ಹಿಂದೆ ಈ ರೀತಿ ತಟ್ಟೆನ ಹೊಡ್ಕೊಂಡು ಬರಬೇಕು, ಸೌಂಡ್ ಮಾಡ್ಕೊಳ್ತಾ ಅವರನ್ನು ಕರ್ಕೊಂಡು ಬಂದು ತೊಟ್ಲತ್ರ ಬಿಡುವಂಥ ಶಾಸ್ತ್ರ ಇದೆ. ಈ ರೀತಿ ಮಾಡ್ತಾಯಿದ್ರೆ ನಮ್ಮ ಪಾಪು ಹೇಳಲಿಲ್ಲ ಸೌಂಡ್ಗೆ ಅಂತ ಅಂದ್ಕೊಳ್ತಾ ಇದ್ವಿ. ಹಾಗೆ ಅವರನ್ನು ಕರ್ಕೊಂಡು ಬಂದುಬಿಟ್ಟು ತೊಟ್ಲಿಗೆ ಪೂಜೆನ ಮಾಡ್ಕೊಳ್ಬೇಕು. ಮೊದಲಿಗೆ ತೊಟ್ಲು ಪೂಜೆ ಮಾಡೋದಕ್ಕಿಂತ ಮುಂಚೆ ನಾವು ಗಣೇಶನಿಗೆ ಪೂಜೆ ಮಾಡ್ತೀವಿ, ಹಾಗೆ ಜೊತೆಗೆ ಗುಂಡ್ಕಲ್ಗೆ ಪೂಜೆನ ಮಾಡ್ತೀವಿ. ಈ ರೀತಿ ಪೂಜೆನ ಮಾಡಿಕೊಂಡು ತೊಟ್ಲಿಗೂ ಸಹ ಪೂಜೆನ ಮಾಡ್ಕೊಂಡ್ವಿ. ಯಾಕೆ ಅಂದರೆ ಯಾವುದೇ ಒಂದು ಪೂಜೆ ಮಾಡಬೇಕಂದ್ರೂ ಗಣೇಶನ ಮೊದಲನೇ ಪೂಜೆ ಅನ್ನೋದು ನಮಗೆ ಗೊತ್ತಿದೆ. ಹಾಗೆ ಪೂಜೆನ ಮುಗಿಸ್ಕೊಂಡು ಪಾಪುಗೂ ಸಹ ಆರತಿಯನ್ನು ಮಾಡ್ಕೊಂಡ್ವಿ. ತುಂಬಾ ಸಿಂಪಲಾಗಿ ಮಾಡ್ಕೊಳ್ತಿದ್ವಿ, ಹೆಚ್ಚಿಗೆ ಯಾರಿಗೂ ಏನೂ ಹೇಳಿಲ್ಲ, ಬರೀ ನಮ್ಮ ಚಿಕ್ಕಮ್ಮಂದರು ಅಷ್ಟೇ ಬಂದಿದ್ದರು. ಹಾಗಾಗಿ ನೋಡಿ ಈಗ ಆರತಿ ಪೂಜೆ ಎಲ್ಲ ಆಯಿತು ತೊಟ್ಲಿಗೆ. ಈಗ ಗುಂಡ್ಕಲ್ ಶಾಸ್ತ್ರನ ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಕಡೆ ಮಗುನ ತೊಟ್ಲಿಗೆ ಹಾಕೋ ಕಾರ್ಯ ಯಾವಾಗ ಮಾಡ್ತೀವಲ್ವ, ಆವತ್ತಿನ ದಿನ ಈ ರೀತಿ ಗುಂಡ್ಕಲ್ಲನ್ನು ಇಟ್ಟು ಮೊದಲು ತೂಗಬೇಕು ತೊಟ್ಲಲ್ಲಿ. ಈ ರೀತಿ ಮಾಡೋದ್ರಿಂದ ಮಗು ಗುಂಡ್ಕಲ್ ಥರ ಗಟ್ಟಿಮುಟ್ಟಾಗಿರುತ್ತೆ, ಜೊತೆಗೆ ಆರೋಗ್ಯವಾಗಿ ದೊಡ್ಡದಾಗುತ್ತೆ ಅನ್ನೋ ನಂಬಿಕೆ. ಇದೆಲ್ಲ ನಮ್ಮ ಹಿರಿಯರು ಪಾಲಿಸ್ಕೊಂಡು ಬಂದಿದ್ದಾರೆ. ಹಾಗಾಗಿ ನಮ್ಮಲ್ಲೂ ಸಹ ಇದೇ ರೀತಿ ನಾವು ಮೂರು ಸರಿ ಗುಂಡ್ಕಲ್ನ ತೊಟ್ಲಿಗೆ ಈ ರೀತಿ ಹಾಕಿ ತೂಗ್ತೀವಿ. ಗುಂಡ್ಕಲ್ಲನ್ನು ಹಾಕಿ ತೂಗ ಆದಮೇಲೆ ಮಗುನ ತೊಟ್ಲಲ್ಲಿ ಹಾಕೋದು. ಹಾಗಾಗಿ ಈ ಪದ್ಧತಿಯನ್ನು ಸಹ ನಮ್ಮ ಕಡೆ ಮಾಡ್ತೀವಿ. ನಿಮ್ಮ ಕಡೆ ಇದೇ ರೀತಿ ಶಾಸ್ತ್ರ ಇದೆಯಾ ಅಂತ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಹಾಗೆ ಗುಂಡ್ಕಲ್ ಶಾಸ್ತ್ರ ಮತ್ತು ತೊಟ್ಲು ಪೂಜೆ ಎಲ್ಲ ಆಯಿತು. ಈಗ ಪಾಪುಗೆ ಹೆಸರನ್ನು ಕರಿಬೇಕು. ಹೆಸರನ್ನು ಕರೆಯೋದಕ್ಕೆ ಮುಂಚೆನೇ ನಮ್ಮಲ್ಲಿ ಪಾಪು ಬಾಯನ್ನು ಸಿಹಿ ಮಾಡಬೇಕು. ಅದಕ್ಕಾಗಿ ಮೊದಲಿಗೆ ಸ್ವಲ್ಪ ಜೇನುತುಪ್ಪನ ಪಾಪು ಬಾಯಿಗೆ ಇಡ್ತಾ ಇದ್ದೀವಿ. ಈ ರೀತಿ ಇಡೋದ್ರಿಂದ ಪಾಪು ಜೀವನದಲ್ಲಿ ಸುಖ ಸಂತೋಷ, ಅಂದರೆ ಸಿಹಿಯನ್ನು ತಿನ್ನಿಸಿ ಕರೆಯೋದ್ರಿಂದ ಅವನ ಜೀವನದಲ್ಲಿ ತುಂಬಾ ಖುಷಿ ಹಾಗೆ ಸಂತೋಷ ಇರಲಿ ಅಂತ ಹೇಳಿಬಿಟ್ಟು. ಹಾಗೆ ನಾವಿವತ್ತು ಕರೀತಾರೋ ಹೆಸರು ಬಂದು ನಮಿತ್ ನಾಗರಾಜ್. ನಮಿತ್ ನಾಗರಾಜ್, ನಮಿತ್ ನಾಗರಾಜ್. ಹೌದು, ಇದು ನನ್ನ ಅಪ್ಪನ ಹೆಸರು ಸಹ ಸೇರ್ಕೊಂಡಿದೆ. ನನಗಂತೂ ತುಂಬಾ ಖುಷಿ ಆಯಿತು. ಯಾಕೆಂದರೆ ಅಪ್ಪ ಹೋದ್ಮೇಲೆ ಆ ಜಾಗಕ್ಕೆ ಬೇಕಲ್ವ, ಹಾಗಾಗಿ ನಮ್ಮ ಪಾಪುನೇ ನಮ್ಮಪ್ಪ ಅಂತ ಅಂದ್ಕೊಳ್ಳೋ ಅಷ್ಟು ನಮಗೊಂಥರ ಸೆಂಟಿಮೆಂಟ್ ಆ ಥರ ಇದೆ ನಮಗೆ. ತುಂಬಾ ಮುದ್ದಾಗೂ ಇದೆ ನಮ್ಮ ಪಾಪು. ಮಗುನೂ ಅಷ್ಟೇ ಹಾಕಿ ತೂಗ್ತಾ ಇದ್ದೀವಿ. ಹೆಸರು ನಾಮಕರಣ ಎಲ್ಲ ಆಯಿತು. ಈಗ ಸಿಂಪಲ್ಲಾಗಿ ಮಾಡ್ಕೊಂಡ್ವಿ. ನಿಮ್ಮ ಕಡೆ ಇದೇ ರೀತಿ ಶಾಸ್ತ್ರನ ಮಾಡ್ತೀರಾ? ಹಾಗೆ ಮಗುನ ತೊಟ್ಲಿಗೆ ಹಾಕಾದ್ಮೇಲೆ ಬಾಣಂತಿಗೂ ಸಹ ಈ ರೀತಿ ಅರ್ಶಿನ ಕುಂಕುಮನ ಕೊಟ್ಟು ಶಾಸ್ತ್ರನ ಕಂಪ್ಲೀಟ್ ಮಾಡ್ಕೊಳ್ಬೇಕು. ಹಾಗೆ ನಾಮಕರಣ ಮುಗೀತು, ಹಾಗಾಗಿ ಸ್ವೀಟ್ನ ಹಂಚ್ತಾ ಇದ್ದಾರೆ.
ಇದೆಲ್ಲ ಆದಮೇಲೆ ಮತ್ತೆ ಬಾಣಂತಿಗೆ ಕುಂಕುಮ ಕೊಡೋರೆಲ್ಲ ಕೊಡ್ಬೋದು. ನೀವು ನೋಡ್ಬೋದು ಇಲ್ಲಿ ನಾವು ಯಾವ ರೀತಿ ಬರ್ತಿದ್ದೀವಿ ಅಂತ ಆಲ್ರೆಡಿ ನೋಡಿರ್ತೀರ ವಿಡಿಯೋದಲ್ಲಿ ನೋಡಿ. ಹಾಗೆ ತುಂಬಾ ಸಿಂಪಲ್ಲಾಗಿ ಮಾಡ್ಕೊಂಡ್ವಿ. ಹಾಗೆ ಇವಾಗ ಮಾಡ್ತಿರೋ ಶಾಸ್ತ್ರ ಬಂದು ಸೀರೆ ಕೊಡ್ತಕ್ಕಂಥ ಶಾಸ್ತ್ರ. ಅಂದರೆ ಮಗುವಿನ ಸೋದರತ್ತೆಗೆ ಈ ರೀತಿ ಸೀರೆನ ಕೊಡಬೇಕಂತೆ. ಅಂದರೆ ಅವ್ರು ಹುಟ್ಟಿದ ಮನೆಯವರು ಈ ರೀತಿ ಸೀರೆನ ಕೊಡಬೇಕನ್ನೋದು ಒಂದು ಪದ್ಧತಿ ಅಂತೆ. ಹಾಗಾಗಿ ಅದನ್ನು ಸಹ ತೊಟ್ಲು ಕೆಳಗಡೆ ಕೊಡಬೇಕಂತೆ. ಹಾಗಾಗಿ ಈ ಶಾಸ್ತ್ರನೂ ಸಹ ಮಾಡ್ಕೊಂಡ್ವಿ. ತುಂಬಾ ಚೆನ್ನಾಗಾಯಿತು ಅಂತ ಹೇಳ್ಬೋದು. ಸಿಂಪಲ್ಲಾಗಿ ಮಾಡ್ಕೊಂಡ್ರು ತುಂಬಾ ಖುಷಿ ಆಯಿತು, ಮತ್ತು ಎಲ್ಲನೂ ಕರೆಕ್ಟಾಗಿ ಆಯಿತು ಅಂತ ಖುಷಿ ಆಯಿತು. ಹಾಗೆ ಇವ್ರು ಬಂದು ನಮ್ಮ ಪಾಪುದು ಅಮ್ಮಮ್ಮ, ಅಂದರೆ ನಮ್ಮ ನೀಮವ್ರ ಅಮ್ಮ, ಅವರು ಸಹ ಈ ರೀತಿ ನಮಗೆ ಕುಂಕುಮನ ಕೊಟ್ಟು ಸೋದರತೆಗೆ ಸೀರೆನ ಕೊಡಬೇಕು ಅಂತ ಹೇಳಿ ಕೊಡ್ತಾಯಿದ್ರು. ನಾಮಕರಣ ನೋಡಿ ಇಷ್ಟೇ ತುಂಬಾ ಸಿಂಪಲ್ಲಾಗಿ ಮಾಡ್ಕೊಂಡ್ವಿ. ಹಾಗೆ ಹೆಚ್ಚಿಗೆ ನಾವು ಯಾರಿಗೇನು ಹೇಳಕ್ಕೆ ಹೋಗಲಿಲ್ಲ, ಯಾಕೆಂದರೆ ಮತ್ತೆ ಐದನೇ ತಿಂಗಳಲ್ಲಿ ಫಂಕ್ಷನ್ ಮಾಡ್ತೀವಿ. ಹಾಗಾಗಿ ಆವಾಗ ಮಗು ಬೇರೆ ಸ್ವಲ್ಪ ದೊಡ್ಡದಾಗಿರುತ್ತೆ ಅಂತ ಹೇಳಿಬಿಟ್ಟು ಆವಾಗ ಮಾಡ್ಕೊಳ್ಳೋಣ ಅಂತ ಹೇಳಿ ಸಿಂಪಲ್ಲಾಗಿ ಸಡನ್ನಾಗಿ ಪ್ಲ್ಯಾನಾಗಿ ಮಾಡ್ಕೊಂಡಿದ್ದಾಯಿತು. ನೋಡಿ ಇಷ್ಟೇ ಜನ ನಾಮಕರಣಕ್ಕೆ ಅಂದರೆ ನೀರು ಹಾಕೋ ಶಾಸ್ತ್ರಕ್ಕೆ ಬಂದಿದ್ದು. ಹಾಗೆ ಇಷ್ಟನ್ನೆಲ್ಲ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ಊಟಕ್ಕೆ ಹೋದ್ವಿ. ಊಟನೂ ಅಷ್ಟೇ ತುಂಬಾ ಸಿಂಪಲ್ಲಾಗಿ ಮಾಡಿಸ್ಕೊಂಡಿದ್ವಿ, ಚೆನ್ನಾಗೇ ಆಯಿತು ಎಲ್ಲನೂ. ಇವಳು ಬಂದು ಜಾನು ಅಂದ್ಬಿಟ್ಟು ನಮ್ಮ ರಿಲೇಷನ್ನು ನೋಡಿ, ಬೇಬಿ ತುಂಬಾ ಆ್ಯಕ್ಟಿವ್ ಇದೆ. ಹಾಗಾಗಿ ಇವಳು ಸಿಕ್ಕಾಪಟ್ಟೆ ತರಲೆ ಮಾಡ್ತಾಯಿದ್ಲು. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗು. ಹಾಗೆ ಎಲ್ಲರೂ ಹರಸಿ ಹಾರೈಸಿ ನಮ್ಮ ಮಗು ಫ್ಯೂಚರಲ್ಲಿ ಚೆನ್ನಾಗಿರಲಿ, ಹಾಗೆ ನನ್ನ ತಮ್ಮನಿಗೂ ಅವನ ಮಗುಗೂ ತುಂಬಾ ಒಳ್ಳೆಯದಾಗಲಿ ಅಂತಲೇ ಹಾರೈಸ್ತೀನಿ. ಈ ವಿಡಿಯೋನ ಯಾರೆಲ್ಲ ನೋಡ್ತಿದ್ರು, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.